ಸಮ ಸಂಖ್ಯೆ. ಆ? ಸಮ ಸಂಖ್ಯೆ. ಈಗ ನಾಲ್ಕು ಸರಿ, ಐದು ಮುಗುಳಿ, ಗೊತ್ತಾಯ್ತಾ? ಇಲ್ಲಿ ನಾನು ಇಬ್ಬರು ಹಿರಿಯರಿಗೆ ತೆಗೆದುಕೊಡ್ತೇನೆ. ಅವರದನ್ನ ನೆಲದಲ್ಲಿ ಮೂರು ಸುತ್ತು ತಿರುಗಿಸ್ತಾರೆ, ಕವಡೆ ತಿರುಗಿಸಿದ ಹಾಗೆ. ಆಗ ಸರಿಯಾ ಮುಗುಳಿ ಅಂತ ಇವರ ಹತ್ರ ಕೇಳ್ತಾರೆ. ಇವರು ಒಂದು ಅಂದಾಜಿಗೆ ಹೇಳ್ತಾರೆ. ಅವ್ರು ಕೈ ಬಿಡಿಸುವಾಗ ಸರಿ ಇದ್ರೆ ಅವರು ಹೇಳಿದ್ದು ಸರಿ ಆಗ್ತದೆ. ಗೊತ್ತಾಯ್ತಲ್ಲ? ಈ ಆಟದ ಒಂದು ಟೆಕ್ನಿಕ್ ಅದು. ಒಂದು ಮೂರು ಸಲ ಮಾಡುವಾಗ ಯಾರು ವಿನ್ ಆಗ್ತಾರೆ ಅವರು ಅದರಲ್ಲಿ ಗೆದ್ದರು ಅಂತ ಲೆಕ್ಕ. ಹುಳ್ಕಟ್ಟೆ ಅಂತ ಗೊತ್ತುಂಟ ನಿಮ್ಗೆ? ಹುಳ್ಕಟ್ಟೆ ಅಂದ್ರೆ ಏನು?
ಹುಣಸೆ ಬೀಜ.
ಹುಣಿಸೆ ಬೀಜ. ಆಚೆ ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ ಹುಳ್ಕಟ್ಟೆ. ಆ ಹುಣಿಸೆ ಬೀಜ ಅದರಲ್ಲಿ ಆಡುವುದು. ಹುಣಿಸೆ ಬೀಜ ಮತ್ತೆ ತಿನ್ಲಿಕ್ಕೆ ಪೂಂಜರೆ. ಹಾ, ಆ ತರ ಆಡ್ತಾ ಇದ್ದೆವು. ಈಗ ನಿಮ್ಗೆ ಹುಣಿಸೆ ಬೀಜ ಯಾರಿಗೆ ಬೇಕು? ನಾನೀಗ ಎಣಿಸಲಿಲ್ಲ. ಮೊದಲು ನಮ್ಮ ಹಿರಿಯರಾದಂತಹ ಮಾಬಲ ಪೂಜಾರಿ ಅವರ ಕೈಯಲ್ಲಿ ಕೊಡ್ತೇನೆ, ಬಲ ಕೈಯಲ್ಲಿ ಕೊಡ್ತೇನೆ. ಅವರು ಆ, ಅದನ್ನ ಮೂರು ಸುತ್ತು ತಿರುಗಿಸ್ತಾರೆ. ಆ ನಂತರ ಯಾದವರಲ್ಲಿ ಕೇಳ್ತಾರೆ.
ಸರಿಯಾ ಮುಗುಳ್ಯ?
ಸರಿಯಾ ಮುಗುಳಿಯ?
ಮುಗಿಲಿ.
ಮುಗುಳಿ ಅಂತ ಯಾದವರು ಹೇಳಿದ್ರು. ಮುಗುಳಿ ಅಂತ ಹೇಳಿದ್ರು. ನಾನು ಕೆಳಗೆ ಹಾಕ್ತೇನೆ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಯಾದವರು ಗೆದ್ರು. ಇನ್ನೊಂದು ರೌಂಡು ಯಾದವರು ಮಾಡ್ತಾರೆ. ಸರಿಯಾ ಮುಗುಳ್ಯ, ಸರಿಯಾ ಮುಗುಳ್ಯ, ಸರಿಯಾ ಮುಗುಳ್ಯ, ಸರಿಯಾ ಮುಗುಳ್ಯ.
ಸರಿ.
ಸರಿ ಅಂತ ಹೇಳಿದ್ರು. ಈಗ ಎಣಿಸುವ. ಇಲ್ಲಿಗೆ ಇಬ್ಬರು ಕೂಡ ಗೆದ್ರೆ ಇಲ್ಲಿಗೆ ಆಟ ಮುಗೀತದೆ, ಟೈ ಆಗ್ತದೆ. ಟೈ ಅಲ್ಲ, ಟೈ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಸರಿ. ಹಾ, ಅಲ್ಲಿಗೆ ಆಟವನ್ನು ನಿಲ್ಲಿಸುವ ನಾವು. ನಿಮ್ಗೆ ಈಗ ಹೇಗೆ ಅವರು ಟೈಮ್ ಪಾಸ್ ಮಾಡ್ತಾ ಇದ್ರು ನಮ್ಮ ಮೊದಲಿನ ಹಿರಿಯರು ಗೊತ್ತಲ್ಲ. ನಿಮ್ಮ ಹಾಗೆ ಮೊಬೈಲ್ ನೋಡಿ ಟೈಮ್ ಪಾಸ್ ಮಾಡುವುದಲ್ಲ, ಕ್ರೈಮ್ ಡೈರಿ ನೋಡಿ ಟೈಮ್ ಪಾಸ್ ಮಾಡುವುದಲ್ಲ, ಈಗ ಮಲಗಿಕೊಂಡು ಹಚ್ಚಡ ಹೊದ್ದುಕೊಂಡು ಅದರ ಒಳಗಡೆಯಿಂದ ನೋಡುವುದಲ್ಲ, ಟೈಮ್ ಹಾಳು ಮಾಡುವುದಲ್ಲ, ತಲೆ ಹಾಳು ಮಾಡಿಕೊಳ್ಳುವುದಲ್ಲ. ಅವರು ಈ ತರ ಆಡಿ ಅವರು ಸಮಯವನ್ನು ಕಳೆಯುತ್ತಾ ಇದ್ರು. ಮಕ್ಕಳೇ, ಇಬ್ಬರಿಗೂ ಕೂಡ ಅಭಿನಂದನೆಗಳು. ಕಡಂಬೋಡಿ ಮಾಬಲ ಪೂಜಾರಿ ಅವರು ಗೆದ್ದರು, ಯಾದವಣ್ಣನು ಗೆದ್ದರು. ಸಾರಿ.